ಗಿಡ ಮರಗಳಿಗೆ ಬೇರು ಗಟ್ಟಿ ಇದ್ರೆ ಮರ ಭದ್ರವಿದ್ದಂತೆ. ಮನುಷ್ಯನ ಜೀವನಕ್ಕೆ ಪ್ರಾರಂಭಿಕವಾಗಿ ಒಳ್ಳೆಯ ಶಿಕ್ಷಣ ಮುಖ್ಯ ಎಂದು ಶ್ರೀ ಕ್ಷೇತ್ರ ಗೋಕರ್ಣ ಹವ್ಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನಿವೃತ್ತ ಪ್ರಾಚಾರ್ಯ ಕೆಜಿ ಗುಣಿ ಹೇಳಿದರು. ಬುಧವಾರ ಗೋಕರ್ಣ ಆಡುಕಟ್ಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸಂಘದಿಂದ ಪಾಠೋಪಕರಣ ವಿತರಿಸಿ ಮಾತನಾಡಿದ ಅವರು, ಬದುಕಿನ ಮೌಲ್ಯ ತಿಳಿಸೋದ್ರೊಂದಿಗೆ ಆಧುನಿಕ ಶಿಕ್ಷಣ ದೊರೆತರೆ ಅದು ಸಂಸ್ಕಾರಯುತ ಸಮಾಜ ನಿರ್ಮಾಣಕ್ಕೆ ಪೂರಕವಾಗುತ್ತದೆ ಎಂದರು. ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿ, ಶಾಲಾ ಮಕ್ಕಳಿಗೆ ಅನುಕೂಲವಾಗಲು ಎಲ್ಲಾ ವಿದ್ಯಾರ್ಥಿಗಳಿಗೆ ಪಾಠೋಪಕರಣ ನೀಡಿದ ಶ್ರೀ ಕ್ಷೇತ್ರ ಗೋಕರ್ಣ ಹವ್ಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿ ಅಭಿನಂದಿಸಿದರು. ಮುಖ್ಯಾಧ್ಯಾಪಕ ಪಿಎಂ ಮುಕ್ರಿ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದರು. ಈ ವೇಳೆ ಶ್ರೀ ಕ್ಷೇತ್ರ ಗೋಕರ್ಣ ಹವ್ಯಕ ಕ್ಷೇಮಾಭಿವೃದ್ಧಿ ಸಂಘದ ಸದಸ್ಯರಾದ ವಸಂತ್ ಕೊಡ್ಲೇಕೆರೆ, ರಮೇಶ್ ಪ್ರಸಾದ್, ಲಂಬೋದರ್ ಸಭಾಹಿತ, ಗಣೇಶ್ ಶಾಸ್ತ್ರಿ ಹೊಸ್ಮನೆ, ರಾಮಚಂದ್ರ ಮಾಸ್ಕೇರಿ, ಶಂಕರ್ ಜೋಶಿ, ಮೋಹನ್ ಉಗ್ರು, ಶಾಲಾ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು. ನಂತರ ಒಟ್ಟು 278 ವಿದ್ಯಾರ್ಥಿಗಳಿಗೆ ಪಟ್ಟಿ, ಪೆನ್ನು ಮತ್ತು ಬಿಸ್ಕೆಟ್ಗಳನ್ನು ನೀಡಲಾಯಿತು. ತಮ್ಮ 80ನೇ ಇಳಿವಯಸ್ಸಿನಲ್ಲೂ ನಿವೃತ್ತ ಪ್ರಾಚಾರ್ಯ ಕೆಜಿ ಗುಣಿಯವರು ಗುಣಮಟ್ಟದ ಪಟ್ಟಿ ಪೆನ್ನುಗಳನ್ನು ಖರೀದಿಸಿ ಸಂಘದ ಮೂಲಕ ವಿದ್ಯಾರ್ಥಿಗಳಿಗೆ ನೀಡೋದು, ಅನಾರೋಗ್ಯಕ್ಕೆ ತುತ್ತಾದ ಸಮಾಜದವರಿಗೆ ನೆರವು, ಹೀಗೆ ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. Karavali Munjavu digital news, Vinayak Shastri, Gokarna. Haveri ಜಿಲ್ಲೆಯ ಸಾವಿರಾರು ರೈತರ ಜೀವನದಿಯಾಗಿರುವ ಮಳಗಿ ಸಮೀಪದ ಧರ್ಮಾ ಜಲಾಶಯ ಬುಧವಾರ ತುಂಬಿ ಕೋಡಿ ಹರಿಯುತ್ತಿದೆ. ಕಳೆದ ಹತ್ತಾರು ದಿನಗಳ ಕಾಲ ತಾಲೂಕಿನಾದ್ಯಂತ ಉತ್ತಮ ಮಳೆ ಸುರಿದ ಪರಿಣಾಮ ಮಳಗಿ ಧರ್ಮಾ ಜಲಾಶಯ ತುಂಬಿ ಕೋಡಿ ಹರಿಯಲು ಆರಂಭಿಸಿದ್ದು, ಜಲಾಶಯ ಕೋಡಿ ಬಿದ್ದಿರುವ ಸುದ್ದಿ ಹರಡುತ್ತಿದ್ದಂತೆ ಸಾರ್ವಜನಿಕರು ಕೋಡಿ ಹರಿಯೋದನ್ನ ನೋಡಲು ತಂಡೋಪತಂಡವಾಗಿ ಆಗಮಿಸುತ್ತಿದ್ದಾರೆ. 1960ರ ದಶಕದಲ್ಲಿ ರಾಮಕೃಷ್ಣ ಹೆಗಡೆಯವರ ಪರಿಶ್ರಮದಿಂದ 1400 ಎಕರೆ ಪ್ರದೇಶದಲ್ಲಿ ನಿರ್ಮಿಸಿರುವ ಈ ಧರ್ಮಾ ಜಲಾಶಯವು ಹಾವೇರಿ ಜಿಲ್ಲೆಯ 1800 ಹೆಕ್ಟೇರ್ ಭೂಪ್ರದೇಶಕ್ಕೆ ನೀರು ಹಾಯುತ್ತದೆ. ಮಳೆಗಾಲ ಹಾಗೂ ಬೇಸಿಗೆಯಲ್ಲಿ ಹಾವೇರಿ ಜಿಲ್ಲೆಯ ಸಾವಿರಾರು ರೈತರು ಧರ್ಮಾ ಜಲಾಶಯ ನೀರಿನಿಂದ ಬೆಳೆಗಳನ್ನು ಬೆಳೆಯುತ್ತಾರೆ. ಮುಂಡಗೋಡ್ ತಾಲೂಕಿನ ಗಡಿಭಾಗದಲ್ಲಿರುವ ಈ ಜಲಾಶಯದ ನೀರು ತಾಲೂಕಿನ ಹತ್ತಾರು ಗ್ರಾಮಗಳಿಗೆ ಕುಡಿಯಲು ಸರಬರಾಜು ಮಾಡಲಾಗುತ್ತದೆ. ಇದನ್ನ ಹೊರತುಪಡಿಸಿದರೆ ಹಾವೇರಿ ಜಿಲ್ಲೆಯ ರೈತರ ಗದ್ದೆಗಳಿಗೆ ಈ ಜಲಾಶಯದ ನೀರು ಬಳಕೆಯಾಗುತ್ತದೆ. ಕಳೆದ 5 ವರ್ಷಗಳಿಂದ ಧರ್ಮಾ ಜಲಾಶಯ ಸತತವಾಗಿ ತುಂಬಿ ಕೋಡಿ ಹರಿಯುತ್ತಿದೆ. ಧರ್ಮಾ ಜಲಾಶಯ ಭರ್ತಿಯಾಗಿ ಕೋಡಿ ಹರಿಯುತ್ತಿರುವುದು ಹಾವೇರಿ ಜಿಲ್ಲೆಯ ರೈತರಿಗೆ ಸಂತಸ ಮೂಡಿಸಿದೆ. ರಾಜ್ಯದಲ್ಲಿ ಇಂಧನ ಇಲಾಖೆಯಲ್ಲಿ ಸ್ಟೇಷನ್ ಆಪರೇಟರ್, ಸ್ಟೇಷನ್ ಸಹಾಯಕರು, ಮೀಟರ್ ರೀಡರ್, ಗ್ಯಾಂಗ್ಮೆನ್ ಕರ್ತವ್ಯ ನಿರ್ವಹಿಸುತ್ತಿರುವ ಗುತ್ತಿಗೆ ಕಾರ್ಮಿಕರನ್ನ ಸರ್ಕಾರ ಕಾಯಂಗೊಳಿಸಬೇಕು. ಸರ್ಕಾರಕ್ಕೆ ಜುಲೈ 31ರವರೆಗೆ ಗಡುವು ನೀಡಲಾಗುತ್ತಿದ್ದು, ಇಲ್ಲದಿದ್ದರೆ ಆಗಸ್ಟ್ 10ರಂದು ಅನಿರ್ದಿಷ್ಟಾವಧಿಯವರೆಗೆ ಪ್ರತಿಭಟನೆ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂ ಗುತ್ತಿಗೆ ನೌಕರರ ಹಿತರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷ ಲೀಲಾಸಾಗರ್ ಎಂಎಸ್ ತಿಳಿಸಿದರು.
ಬುಧವಾರದಂದು ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕೆಪಿಟಿಸಿಎಲ್ ಗುತ್ತಿಗೆ ಕಾರ್ಮಿಕರಲ್ಲಿ ತಮ್ಮ ನ್ಯಾಯಯುತ ಬೇಡಿಕೆಗಳ ಬಗ್ಗೆ ಜಾಗೃತಿ ಮೂಡಿಸಲು ಎಲ್ಲಾ ಜಿಲ್ಲೆಗಳಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಗುತ್ತಿದ್ದು, ಅದಕ್ಕಾಗಿ ಈಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಭೆ ನಡೆಸಿದ್ದು, ಸದ್ಯ ಉಡುಪಿ ಜಿಲ್ಲೆಯೊಂದು ಬಾಕಿ ಉಳಿದಿದೆ. ಅತ್ಯಂತ ಅಪಾಯಕಾರಿ ಹಾಗೂ ತುರ್ತು ಸೇವೆಯನ್ನ ನೀಡುತ್ತಿದ್ದರೂ ಇಂಧನ ಇಲಾಖೆಯ ಗುತ್ತಿಗೆ ಕಾರ್ಮಿಕರಿಗೆ ಯಾವುದೇ ಸೌಲಭ್ಯಗಳನ್ನ ನೀಡದೆ ಅಲ್ಪ ವೇತನಕ್ಕೆ ದುಡಿಸಿಕೊಳ್ಳಲಾಗುತ್ತದೆ. ಅದರಲ್ಲೂ ಕೆಲ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರು ಒಳ ಒಪ್ಪಂದ ಮಾಡಿಕೊಂಡು ಕಾರ್ಮಿಕರಿಗೆ ನೀಡಲಾಗುವ ವೇತನದಲ್ಲೂ 3-4 ಸಾವಿರ ರೂಪಾಯಿಯನ್ನ ವಾಮ ಮಾರ್ಗದಲ್ಲಿ ಹಿಂಪಡೆದು ಬಡ ಕಾರ್ಮಿಕರನ್ನ ದೋಚುತ್ತಿದ್ದಾರೆ. ಇದರ ಬಗ್ಗೆ ಧ್ವನಿ ಎತ್ತಿದವರಿಗೆಲ್ಲ ಕೆಲಸದಿಂದ ತೆಗೆದುಹಾಕಲಾಗುತ್ತದೆ. ದುಡಿಯುವ ಕಾರ್ಮಿಕರಿಗೆ ಉದ್ಯೋಗದಲ್ಲಿ ಸುರಕ್ಷತೆ ಇಲ್ಲ. ಅಪಾಯಕಾರಿ ಸ್ಥಿತಿಯಲ್ಲಿ ಅಲ್ಪ ವೇತನಕ್ಕೆ ದುಡಿಯಬೇಕು. ಗುತ್ತಿಗೆ ಕಾರ್ಮಿಕ ಯಾವುದಾದರೂ ಅವಘಡದಲ್ಲಿ ಕೆಲಸ ನಿರ್ವಹಿಸುತ್ತಿರುವಾಗ ತೀವ್ರ ಗಾಯಗೊಂಡರೂ ಯಾವುದೇ ಪರಿಹಾರವಾಗಲಿ ಚಿಕಿತ್ಸೆಯ ವೆಚ್ಚವಾಗಲಿ ಸಿಗೋದಿಲ್ಲ. ನಿಧನರಾದರೆ ಮಾತ್ರ ಕೆಲವೊಮ್ಮೆ 1 ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತದೆ. ಆದ್ದರಿಂದ ಕಾರ್ಮಿಕರಿಗೆ ನ್ಯಾಯ ಒದಗಿಸಬೇಕೆಂದು ಸರ್ಕಾರಕ್ಕೆ ಅನೇಕ ಬಾರಿ ಕೇಳಿಕೊಂಡರೂ ಸ್ಪಂದಿಸುತ್ತಿಲ್ಲ. ಆದ್ದರಿಂದ ಅನಿವಾರ್ಯವಾಗಿ ಈಗ ಪ್ರತಿಭಟನೆಯ ಹಾದಿ ಹಿಡಿಯಬೇಕಾಗಿದೆ. ಸರ್ಕಾರ ನಮ್ಮ ನ್ಯಾಯಯುತ ಬೇಡಿಕೆಗಳಿಗೆ ಸ್ಪಂದಿಸದಿದ್ರೆ ಆಗಸ್ಟ್ 10ರಂದು ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿಯವರೆಗೆ ಹೋರಾಟ ಮಾಡಲಾಗುವುದು ಎಂದು ಲೀಲಾಸಾಗರ್ ಎಂಎಸ್ ತಿಳಿಸಿದರು.
ನಾವು ಅಪಘಾತ ಸಮಯದಲ್ಲಿ ಇದ್ರೂ ಸಮೇತ ನಾವು ಆರ್ಮಿ ಜಮ್ಮು ಕಾಶ್ಮೀರದಲ್ಲಿ ಏನು ಹೋರಾಟ ಮಾಡ್ತಾರೋ, ನಾವು ಆ್ಯಕ್ಚುಲಿ ಈಗ ಸಬ್ ಸ್ಟೇಷನ್ ಹೋರಾಟ ಮಾಡ್ತಾ ಇದ್ದೀವಿ. KPTCL ಮತ್ತು ಎಸ್ಕಾಂ ಅಡಿಯಲ್ಲಿ ನಾವು ಹಲವಾರು ವರ್ಷಗಳಿಂದ ಹೊರಗುತ್ತಿಗೆ ನೌಕರ ಅಡಿಯಲ್ಲಿ ನಾವು ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದ್ದೀವಿ. ಸೌಲಭ್ಯಗಳು ಒದಗಿ ಬಂದಿಲ್ಲ. ಒಂದು ಆರೋಗ್ಯ ವಿಮೆ ಆಗ್ಬೋದು, ಅಥವಾ ಅಪಘಾತವಾದರೆ ಒಂದು ಅಪಘಾತ ಮರಣ ಹೊಂದಿದ ಅದಕ್ಕೂ ಸಮೇತ ಅದಕ್ಕೆ ಪರಿಹಾರವಿಲ್ಲ. ಮತ್ತು 50%, 40% ಅಷ್ಟು ಎಲೆಕ್ಟ್ರಿಕಲ್ ಶಾಕ್ ಆಯಿತು ಅಂದರೆ ಅದಕ್ಕೂ ಸಮೇತ ಯಾವುದೇ ರೀತಿ ಪರಿಹಾರವನ್ನು ಇಲ್ಲಿವರೆಗೂ ನೀಡ್ತಾ ಇಲ್ಲ ಸರ್ಕಾರದವರಾಗ್ಬೋದು, ಮತ್ತು ಏಜೆನ್ಸಿ ತಗೊಂಡ್ರೆ ಗುತ್ತಿಗೆದಾರರಾಗ್ಬೋದು, ಯಾವುದೇ ರೀತಿ ಸೌಲಭ್ಯ ನೀಡ್ತಾ ಇಲ್ಲ. ನಾನೀಗ ಆಗ ಜೂನ್ 23, 2023ರಂದು ಹುಬ್ಬಳ್ಳಿಯಲ್ಲಿ ಒಂದು ಮಾಧ್ಯಮ ಮುಖಾಂತರ ಪ್ರೆಸ್ ಮೀಟ್ ಮಾಡಿದ್ವಿ. ಏನಂತಂದರೆ, ಆಗಸ್ಟ್ 10ರಂದು ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕಿನಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಹಾಗೂ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಒಂದು ಘೋಷಣೆ ಮಾಡಿದ್ವಿ. ಆ ಘೋಷಣೆಗೆಲ್ಲ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಈಗ ನಾವೇನು ಮಾಡ್ತಾ ಇದೀವಿ ಅಂದರೆ, ಒಂದು ಸ್ಟೇಷನ್ ಆಪ್ರೇಟ್ರು, ಸಹಾಯಕರು ಮತ್ತು ಆಮೇಲೆ ಗ್ಯಾಂಗ್ಮ್ಯಾನು, ಮೀಟರ್ಸ್ ಎಲ್ಲ ಸೇರಿಸಿ ಒಂದು ಜಿಲ್ಲೆಯಲ್ಲಿ ಆ ಸಂಬಂಧಪಟ್ಟ ಜಿಲ್ಲೆಗಳಲ್ಲಿ ಪೂರ್ವಭಾವ ಸಭೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದು ಎಲ್ಲ ಜಿಲ್ಲೆಯಲ್ಲೂ ಮುಗಿಸಿದ್ದೀವಿ. ಕೊನೆಯಲ್ಲಿ ಉಡುಪಿ ಒಂದಿದೆ, ಉಡುಪಿ ನಾಳೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಏನು ಉದ್ದೇಶ ಅಂತಂದರೆ, ನಮಗೆ ಸರ್ಕಾರಕ್ಕೆ ನಿಮ್ಮ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ ಏನಂದರೆ, ಜುಲೈ 31ಕ್ಕೆ ನಾವು ಸರ್ಕಾರಕ್ಕೆ ಗಡುವು ನೀಡಿದ್ದೀವಿ. ನಮ್ಮ ಹೊರಗುತ್ತಿಗೆ ಬಗ್ಗೆ ನ್ಯಾಯ ರೀತಿಯಾಗಿ ನಮಗೆ ಸೌಲಭ್ಯಗಳಾಗ್ಬೋದು, ಕಾಯಮಾತಿ ಮಾಡಬೇಕಂತ ಏನು ನಾವು ಮನವಿ ಮಾಡಿದ್ದೀವೋ, ಆ 31ರೊಳಗೆ ಕಾಯಮಾತಿ ಎಂಬ ಒಂದು ಉತ್ತರಕ್ಕೆ ಅವರು ಉತ್ತರವನ್ನು ನೀಡಿದ್ದಾರೆ. ನಾವು ಆ ಪ್ರತಿಭಟನೆ ವಾಪಸ್ ತಗೊಳ್ತೀವಿ. ಇಲ್ಲವಾದರೆ ಆಗಸ್ಟ್ 10ರಂದು ಅನಿರ್ದಿಷ್ಟಾವಧಿ ಹೋರಾಟ ಹಾಗೂ ಉಪವಾಸ ಸತ್ಯಾಗ್ರಹ ಮಾಡೋದಂತೂ 100ಕ್ಕೆ 100 ಸತ್ಯ. ಯಾವುದೇ ರೀತಿ ಹೋರಾಟ ಹಿಂಪಡೆಯೋದಿಲ್ಲ ಮತ್ತು ಮುಂದೂಡೋದಿಲ್ಲ. ಮಳೆ ಬರಲಿ, ಗಾಳಿ ಬರಲಿ, ಏನೇ ಬರಲಿ, ಹೋರಾಟ ಮಾತ್ರ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ತುಂಬ ತೊಂದರೆಯಲ್ಲಿದ್ದೀವಿ. ನಮಗೆ ಸರ್ಕಾರಕ್ಕೆ ಏನು ಮನವಿ ಮಾಡ್ತಾ ಇದೀವಿ ಮಾಧ್ಯಮ ಮುಖಾಂತರ, ಆಗಸ್ಟ್ 10ಕ್ಕೆ ಏನು ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವೋ ಅಷ್ಟರೊಳಗೆ ನೀವೊಂದು ನಮಗೆ ಸಕಾರಾತ್ಮಕ ಉತ್ತರವನ್ನು ನೀಡಿದರೆ ನಾವು ಹೋರಾಟವನ್ನು ಹಿಂಪಡಿತೀವಿ. ಇಲ್ಲ ನೀಡಿಲ್ಲ ಅಂದರೆ ಒಂದು ವೇಳೆ ನಾವು ಆಗಸ್ಟ್ ಅನಿರ್ದಿಷ್ಟಾವಧಿ ಹೋರಾಟ ಮಾಡೋದಂತೂ ಖಚಿತ, ಖಚಿತ, ಖಚಿತ.
ವೇದಿಕೆಯ ಜಿಲ್ಲಾಧ್ಯಕ್ಷ ಗಜೇಂದ್ರ ಗುನ್ಗಾ ಮಾತನಾಡಿ, ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂದ ಗುತ್ತಿಗೆ ಕಾರ್ಮಿಕರಿಗೆ ಸರಿಯಾದ ಸಮಯಕ್ಕೆ ವೇತನ ಸಹ ನೀಡಲಾಗ್ತಿಲ್ಲ. ಇಎಸ್ಐ ಎಂದು ವೇತನದಿಂದ ಹಣ ಕಟ್ ಮಾಡಿದ್ರೂ ಯಾವುದೇ ಸೌಲಭ್ಯ ಮಾತ್ರ ನೀಡಲಾಗುತ್ತಿಲ್ಲ. ಆದ್ದರಿಂದ ದುಡಿಯುವ ಕಾರ್ಮಿಕರಿಗೂ ಜೀವನ, ಕುಟುಂಬವಿದೆ ಎನ್ನುವುದನ್ನ ಸರ್ಕಾರ ಅರ್ಥ ಮಾಡಿಕೊಂಡು ನಮಗೆ ನ್ಯಾಯ ಒದಗಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಜ್ಞಾನೇಶ್ವರ ಕೊಳಂಬಕರ್, ಪದಾಧಿಕಾರಿಗಳಾದ ನಾಗಪ್ಪ ಬಾವಿಕಟ್ಟೆ, ಈಶ್ವರ್ ನಾಯ್ಕ್ ಭಟ್ಕಳ, ಪ್ರೇಮಾನಂದ್ ನಾಯ್ಕ್, ಯೋಗೇಶ್ ದೇವದಾಸ್, ರಾಘವೇಂದ್ರ ನಾಯ್ಕ್, ಸುನಿಲ್ ನಾಗೇಕರ್, ಮನೋಹರ್, ಸತ್ಯವಾನ್ ನಾಗೇಕರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ತದನಂತರ ಸಂಘಟನೆಯವರು ಕರ್ತವ್ಯದ ವೇಳೆ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಗುತ್ತಿಗೆ ನೌಕರರೋರ್ವರಿಗೆ ಧನಸಹಾಯ ಮಾಡುವ ಚೆಕ್ ಹಸ್ತಾಂತರಿಸಿದರು. ಕಾರವಾರ ತಾಲೂಕಿನ ಹಣಕೋಣದ ಹೆಸ್ಕಾಂ ಸಬ್ಸ್ಟೇಷನ್ದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಮಖೇರಿಯ ಸುನಿಲ್ ನಾಯ್ಕ್ ಎನ್ನುವವರು ಜುಲೈ 1ರಂದು ವಿದ್ಯುತ್ ಆಘಾತಕ್ಕೆ ಒಳಗಾಗಿದ್ದು, ಕರ್ನಾಟಕ ರಾಜ್ಯ ಕೆಪಿಟಿಸಿಎಲ್ ಗುತ್ತಿಗೆ ನೌಕರರ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಲೀಲಾಸಾಗರ್ ಎಂಎಸ್ ಆಸ್ಪತ್ರೆಗೆ ಭೇಟಿ ನೀಡಿ 5,000 ರೂಪಾಯಿ ಚೆಕ್ ನೀಡಿ ಆರ್ಥಿಕ ಸಹಾಯ ಮಾಡಿದರು. ಕೆಪಿಟಿಸಿಎಲ್ ಹಾಗೂ ಹೆಸ್ಕಾಂದಲ್ಲಿ ಕರ್ತವ್ಯ ನಿರ್ವಹಿಸುವ ಕಾರ್ಮಿಕರಿಗೆ ಕರ್ತವ್ಯದಲ್ಲಿದ್ದಾಗಲೂ ಅವಘಡ ಸಂಭವಿಸಿದರೆ ಕಂಪನಿಯವರು, ಸರ್ಕಾರವು ಯಾವುದೇ ಪರಿಹಾರ ನೆರವು ನೀಡುವುದಿಲ್ಲ. 40%ರಷ್ಟು ಸುಟ್ಟು ಗಾಯಗೊಂಡಿರುವ ಸುನಿಲ್ ನಾಯ್ಕರಿಗೆ ಗುತ್ತಿಗೆದಾರ 10,000 ರೂಪಾಯಿ ಹಾಗೂ ಇಲಾಖೆಯ ಜೆಇ 10,000 ಸೇರಿದಂತೆ ಕೇವಲ 20,000 ರೂಪಾಯಿ ಮಾತ್ರ ಸಹಾಯ ಸಿಕ್ಕಿದೆ. ಆಸ್ಪತ್ರೆಯ ಖರ್ಚು ವೆಚ್ಚವನ್ನ ಆತನ ಕುಟುಂಬವೇ ಭರಿಸಬೇಕು. ತಮ್ಮಲ್ಲಿ ಕೆಲಸ ಮಾಡುವ ಕಾರ್ಮಿಕನೋರ್ವ ಇಷ್ಟು ಗಾಯಗೊಂಡು ಆಸ್ಪತ್ರೆ ಸೇರಿದ್ರೂ ಆರ್ಥಿಕ ಸಹಾಯ ಮಾಡೋದಾಗಲಿ, ಆಸ್ಪತ್ರೆಗೆ ಬಂದು ನೋಡೋದಕ್ಕೂ ಹೆಸ್ಕಾಂ ಕಾರ್ಯನಿರ್ವಾಹಕ ಇಂಜಿನಿಯರ್ ಬರುವ ಸೌಜನ್ಯವನ್ನೂ ಸಹ ತೋರಿಸಿಲ್ಲ ಎಂದು ಲೀಲಾಸಾಗರ್ ಎಂಎಸ್ ಬೇಸರ ವ್ಯಕ್ತಪಡಿಸಿದ್ದು, ಇಷ್ಟು ಕಠೋರ ಹೃದಯ ಸರಿಯಲ್ಲ ಎಂದು ತಿಳಿಸಿದ್ದಾರೆ.